ಹಾಯ್, ಹಲೋ, ನಮಸ್ತೆ, welcome back to the channel. Non Chaithra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡ್ಬೋದು, ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಯಾವ ತರ ಮಳೆ ಇದೆ ಅಂತ ಹೇಳಿ ನೋಡ್ಬೋದು. ಹಾಗೆ ತಾನಿ ಕೂಡ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಶೂಸ್ ಎಲ್ಲ ಹಾಕೊಂತ ಇದ್ದಾಳೆ. ಏನಪ್ಪಾ ಅಂತಂದ್ರೆ ಶೂ ಸಾಕ್ಸ್ ಎಲ್ಲ ಅವಳೆ ಹಾಕೊಂತಾಳೆ. ಸೆಲ್ಫ್ ಡಿಪೆಂಡೆಂಟ್ ಇವಾಗಲೇ, ನಮ್ಗೆಲ್ಲ ಹಾಕೋದಕ್ ಬಿಡೋದಿಲ್ಲ ಹಾಗೆ. ಅಂಡ್ ತಕ್ಷಿ ನೋಡ್ಬೋದು, ಕೂತ್ಕೊಂಡಿದ್ದಾಳೆ, ಮಳೆ ನೋಡ್ತಾ ಇದ್ದಾಳೆ. ಹಾಗೇನೆ ಶ್ರೀಧರ್ ಶೆಟ್ರು ಕೂಡ ಓಡ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ಅವಾಗ್ಲೇ ಒಂದು ಮೂರ್ ವಿಜಿಲ್ ಹಾಕೊಂಡಿದ್ದೀನಿ. ಅವಳಿಗೆ ಲೇಟ್ ಆಗ್ತಾ ಇದೆ, ಇದು ಓಪನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದೇ ಒಂದು ರಗಳೆ ಆಗೋದಲ್ವಾ ಗೈಸ್? ಸೊ ಏನ್ ಗೊತ್ತಾ ಗೈಸ್, ಗಡಿಬಿಡಿಯಲ್ಲಿ ನಾನು ಕ್ಯಾಪ್ಸಿಕಮ್ ಬಾತ್ ಮಾಡಿದ್ದೆ ನೋಡಿ, ಅದು ಕೂಡ ಹಾಗೆ ಮೂರ್ ವಿಜಿಲ್ ಹಾಕಿ ತೆಗಿಬೇಕಾದ್ರೂ ಕೂಡ ಬೆಂದೇ ಇಲ್ಲ. ಅಂದ್ರೆ ಬೇಗ ತೆಗೆದ್ಬಿಟ್ಟೆ, ಅದು ಸ್ವಲ್ಪ ಹೊತ್ತು ಇಟ್ಟು ಬೇಯ್ಬೇಕಲ್ವಾ, ಬೇಗ ತೆಗೆದ್ಬಿಟ್ಟೆ. ಸೊ ಅದು ಕೂಡ ಆಗಿಲ್ಲ, ತುಂಬಾನೇ ಬೇಜಾರಾಯ್ತು. ಅವಳಿಗೆ ಲೇಟ್ ಆಯ್ತು, ತಾನಿಗೆ ಲೇಟ್ ಆಯ್ತು. ಅಲ್ಲಿ ಗಡಿಬಿಡಿ ಒಳಗೆ ತಕ್ಷಣ ಬಿದ್ಬಿಟ್ಲು ಗೈಸ್. ಅಯ್ಯೋ ರಾಮ, ಈ ಗಡಿಬಿಡಿ ಅಂತಂದ್ರೆ ಹಾಗೆ ಅಲ್ವಾ, ಮಕ್ಕಳು ಕೂಡ ಹಾಗೆ ಮಾಡ್ತಾರೆ. ಎಲ್ಲೋ ಹೋಯ್ತು ಕಂದ ನೋಡಿ ಗೈಸ್, ಗಲ್ಲಕ್ಕ ಆಯ್ತು. ಬೇರೆ ಕಡೆ ಎಲ್ಲ ಬಿದ್ಲು ಅಂತಂದ್ರೆ ಯಾವಾಗ್ಲೂ ನಾ ಬಿದ್ದೆ ನೋಡಿ, ನಂಗೆ ಅಬ್ಬು ಆಗ್ಲಿಲ್ಲ ಹಾಗೆ ಹೀಗೆ ಅಂತ ಇದ್ಲು. ಇವತ್ತು ಫುಲ್ ಅಳ್ತಾ ಇದ್ದಾಳೆ. ಇವಾಗ್ಲೂ ಕೂಡ ಹೋಗಿ ಕನ್ನಡಿಯಲ್ಲಿ ನೋಡುದು, ರಕ್ತ ಬಂತು ನೋಡಮ್ಮ, ತೆಗಿ ತೆಗಿ ಅಂತ ಹೇಳಿ. ಬಟ್ ಏನು ಆಗ್ಲಿಲ್ಲ ಪುಣ್ಯಕ್ಕೆ, ಮೇಲಿಂದ ಬಿದ್ದಿದ್ದು ಪಾಪ. ನಂಗೆ ಯಾವಾಗ್ಲೂ ಹೀಗೆ ಗಡಿಬಿಡಿ ಆಯ್ತು ಅಂತಂದ್ರೆ ಎಲ್ಲ ಮೇಲ್ ಕೆಳಗೆ ಆಗ್ಬಿಡುತ್ತೆ. ಅವಳಿಗೆ ಈಗ ಟಿಫನ್ಗೆ ಜಸ್ಟ್ ಫ್ರೂಟ್ಸ್ ಮತ್ತೆ ಯಾವತ್ತೂ ಬಿಸ್ಕೆಟ್ ಎಲ್ಲ ಹಾಕೇ ಇಲ್ಲ. ಸೊ ಇವತ್ತೊಂದೆರಡು ಬಿಸ್ಕೆಟ್ ಕೂಡ ಹಾಕೊಟ್ಟಿದ್ದೀನಿ, ತಿನ್ಕೊಂಬಾ ಅಂತ ಹೇಳಿ. ಏನೇ ನೀವು ಮಾಡಿ ಕೊಟ್ಟರು ತಿನ್ನೋದೊಂದ್ 2 ಸ್ಪೂನು 3 ಸ್ಪೂನು. ಬಟ್ 11 ಗಂಟೆ ಒಳಗೆ ನಮ್ಗೆ ಒಂಥರ ಹಾಗೆ ಅಲ್ವಾ, ತಾಯಿಗೆ ಹಾಗೆ ಅಲ್ವಾ, ನಾ ಏನು ಮಾಡಿಕೊಟ್ಟಿಲ್ಲ ಪಾಪ ಪಾಪ ಅಂತ ಹೇಳಿ. ಸೊ ಹಾಗೆ ಈಗ ಹೋಗಿದ್ದಾಳೆ, ಹೇಳಿದೀನಿ ಬಂದ ತಕ್ಷಣ ತಿನ್ಬಹುದು ಅಂತ ಹೇಳಿ. ಏನಾದ್ರೂ ಹಾಕೊಟ್ರೆ ಅದನ್ನ ಇಂಟ್ರೆಸ್ಟ್ ಇರೋದಿಲ್ಲ, ಏನ್ ಹಾಕೊಟ್ರಲ್ಲ ನೋಡಿ ಯಾವಾಗ ಅಮ್ಮೋ ನಂಗೆ ಹಸು ಆಗ್ತಾ ಇದೆಯಲ್ಲ ಹಸು ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಡೈಲಿ ಅವಳಿಗೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಹೋಗ್ಬೇಕಾದ್ರೆ ಒಂದು 8 ಗಂಟೆಗೆ ಹೋಗ್ತಾಳಲ್ವಾ, ಬೆಳಿಗ್ಗೆ ಒಂದ್ ಲೋಟೆ ಹಾಲು ಕೊಟ್ಟು ಕಳ್ಸೋದು, ಟಿಫನ್ ಎಲ್ಲ ಅಲ್ಲೇ ತಿಂತಾಳೆ ಹಾಗೆ. ಸೊ ನೋಡ್ಬೇಕು ಇವಾಗ ಹೇಗಾಗಿದೆ ಅಂತ ಹೇಳಿ. ಶೆಟ್ಟಿಯರಿಗೂ ಸ್ವಲ್ಪ ನೋವು ಆಗಿದೆ, ತುಂಬಾ ಚಪ್ಪೆಲ್ಲ ಇದ್ದಾಗ ಉಂಟು. ಅವರಿಗೊಂದು ಎಲ್ಲ ಕೊಟ್ಬಿಟ್ಟು ಕ್ಯಾಪ್ಸಿಕಮ್ ಬಾತ್ ಹೇಗಾಗಿದೆ ಅಂತ ಹೇಳಿ ನೋಡೋಣ. ಬೆಳಿಗ್ಗೆ ಮಾಡಿದ್ರೆ ಇದೇ ಪ್ರಾಬ್ಲಮ್, ಸಂಜೆ ಮಾಡಿಟ್ರೆ ಸ್ವಲ್ಪ ಪರವಾಗಿಲ್ಲ. ನನ್ನ ಪ್ರಕಾರ ನನ್ಗೆ ಸೂಟ್ ಆಗೋದು ದೋಸೆನೆ, ಪಟ ಪಟ ಮಾಡ್ಕೊಡ್ತೀನಿ, ರಗ್ಲೆ ಇರೋದಿಲ್ಲ ಅಂತ ಅನ್ಸುತ್ತೆ. ಯಾ ಓಕೆ ಗೈಸ್, ಹೇಗಾಗಿದೆ ಅಂತ ಇವಾಗ ಹೋಗಿ ನೋಡೋಣ ಆಯ್ತಾ. ಹಾಯ್ ಫೇಶ್ ಮಾಡಿ.
ಹಾಯ್.
ನಾನ್ ಬಿದ್ದೇನೆ.
ಬಿದ್ದೆ.
ಅಬು ಆಯ್ತು.
ಅಬದು.
ಹೆಂಗಿದ್ರಿ?
ಹಂಗಿದ್ರಿ.
ತಿಂಡಿ ಆಯ್ತಾ?
ತಿಂಡಿ.
ಓಕೆ, ಎಂತ ಮಾಡಿರಿ?
ತಿಂಡಿ ಮತ್ತೆ.
ಬಾಯ್.
ಬಾಯ್.
ಕ್ಯಾಪ್ಸಿಕಮ್ ಬಾತ್ ಏನೋ ಆಗಿದೆ. ಕ್ಯಾಪ್ಸಿಕಮ್ ಬಾತ್ ಯಾಕೋ ಡಿಫ್ರೆಂಟ್ ಆಗಿ ಆಗಿದೆ. Cooker mistake ಆಯ್ತಾ, ನಂದು ಮಿಸ್ಟೇಕ್ ಆಯ್ತಾ, ನೀರ್ ಜಾಸ್ತಿ ಹಾಕಿದ್ನ ಏನೋ ಆಗಿದೆ. ಬಟ್ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ, ಟೇಸ್ಟ್ ಅಂತೂ ಚೆನ್ನಾಗಾಗಿದೆ. ಸ್ವಲ್ಪ ಹುದ್ರುದ್ರಾಗ್ಲಿಲ್ಲ ಅಷ್ಟೇ. ಚೆನ್ನಾಗಿತ್ತಾ? ತಿನ್ನಿ ತಿನ್ನಿ ತಿನ್ನಿ. M M really? ನೋಡಿ ಗೈಸ್, ನಮ್ಮ ಮನೆಯಲ್ಲಿ ಮಕ್ಕಳು ಹೀಗೇನೆ, ಅವರಷ್ಟು ಕೊಟ್ಟು ತಿಂತಾರೆ ಬೇಕಪ್ಪಾಗಷ್ಟು, ಒಂದೊಂದ್ಸಲ ಹಠ ಮಾಡ್ತಾರೆ ಅಷ್ಟೇ. ವಾವ್ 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 ವಾವ್, ನೋಡ್ಬೋದು ಗೈಸ್.
ಸೊ ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬರಬೇಕಾದ್ರೆ ಈ ಥರ ಮೋಡದಲ್ಲಿ ಶುಂಠಿ ಚಾ ಕುಡಿಯೋ ಮಜಾನೇ ಚೇಂಜ್ ಇರುತ್ತೆ ಅಲ್ವಾ? ಕೆಲವೊಬ್ರು ಕೇಳ್ತಾರೆ, ಬೆಳಿಗ್ಗೆ ಬೆಳಿಗ್ಗೆ ಚಾ ಕುಡಿತೀಯಲ್ಲ, ಏನು ಅನ್ಸಲ್ವಾ ಅಂತ ಹೇಳಿ. ಬೆಳಿಗ್ಗೆ ಬೆಳಿಗ್ಗೆ ಚಾ ಕುಡಿಲ್ಲ ಅಂತಂದ್ರೆ ನನಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆನೋವು ಅದು ಇದು ಅಂತ ಹೇಳಿ. ಏನಂತಂದ್ರೆ ಮೇಯ್ನ್ ಇದೇನು ಗೊತ್ತಾ, ನನಗೆ ಅಮ್ಮ ಇದು ಅಭ್ಯಾಸ ಮಾಡಿಸಿದ್ದಲ್ಲ ಆ್ಯಕ್ಚುಲಿ. ಅಜ್ಜ ಅಜ್ಜಿಯೊಟ್ಟಿಗೆ ಯಾವ ಮಕ್ಕಳು ಬೆಳೆದಿರ್ತಾರೆ ನೋಡಿ, ಅವ್ರು ಆಲ್ಮೋಸ್ಟ್ ಕಲ್ತಿರ್ತಾರೆ. ಅಜ್ಜಿ ಕಲಿಸಿದ್ದು ನನಗೆ. ಅವ್ರಿಗೆಲ್ಲ ಬೆಳಿಗ್ಗೆ ಕೊಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕೊಟ್ಟು ಕೊಟ್ಟು ನಮಗೆ ಅದು ಅಭ್ಯಾಸನೇ ಆಗೋಯ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅದಕ್ಕಿಂತ ಮೇಯ್ನ್ ನಂಗೆ ಸಿಕ್ಕಾಪಟ್ಟೆ ಹೆಡೇಕ್ ಎಲ್ಲ ಬರ್ತಾ ಇತ್ತು. ಅವಾಗ ಏನಪ್ಪ ಅಂತಂದರೆ ಅಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ಸೊ ಅದೆಲ್ಲ ಚೆಕಪ್ ಮಾಡಿದಾಗ ಎಲ್ಲ ಕ್ಲಿಯರ್ ಇತ್ತು ನಂದು, ಏನೇನೇನೂ ಪ್ರಾಬ್ಲಮ್ ಇರಲಿಲ್ಲ. ಕಣ್ಣಿದ್ದು ಪ್ರಾಬ್ಲಮ್ ಇರ್ಬೋದು. ಸೊ ಆಗ ಡಾಕ್ಟ್ರ್ ಹೇಳಿದ್ದು ಆ್ಯಕ್ಚುಲಿ, ಇವಾಗೆಲ್ಲ ಹಾಗೆಲ್ಲ ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು 10th pass out ಆದಾಗ ನನಗೆ ಡಾಕ್ಟ್ರೇ ಹೇಳಿದ್ದು, ಒಂದು ಹೊತ್ತೊಳಗೆ ಚಹಾ ಕುಡಿ, I think correct ಆಗ್ಬೋದು ಅಂತ ಹೇಳಿ. ಸೊ ಹಾಗೆ ಅಮ್ಮ ಸ್ವಲ್ಪ ಸ್ವಲ್ಪನೇ ಚಹಾ ಕೊಡ್ತಾ ಇದ್ರು. ಆ್ಯಂಡ್ ನನಗೆ ಅಷ್ಟೊಂದೆಲ್ಲ ಬರ್ತಾ ಇರಲಿಲ್ಲ, ತಲೆನೋವೇ ಬರ್ತಾ ಇರಲಿಲ್ಲ ಇತ್ತು ಹೇಳಬೇಕು ಅಂತಂದರೆ. ಇವಾಗಲೂ ಕೂಡ ಅಷ್ಟೇ ಗೈಸ್, ನನಗೆ ಯಾವಾಗಲೂ ನಾನು ಚಹಾ ಕುಡಿಯಲ್ಲ, ಗಂಟೆ ಗಂಟೆಗೆಲ್ಲ ಚಹಾ ಕುಡಿಯೋದೆಲ್ಲ ಏನೂ ಇಲ್ಲ, ಜಸ್ಟ್ ಇಷ್ಟೇ ಇಷ್ಟು ಚಹಾ ಕುಡಿತೀನಿ ನಾನು ಬೆಳಿಗ್ಗೆ ಒನ್ ಟೈಮ್. ಶುಂಠಿ ಚಹಾ ಅಂತಂದ್ರೆ ನಂಗೆ ತುಂಬಾ ಇಷ್ಟ. ಸೊ ಒನ್ ಟೈಮ್ ಕುಡಿದು ಬಿಡ್ತೀನಿ. ಅದೇನಾದ್ರೂ ಕುಡಿಲಿಲ್ಲ ಅಂತಂದ್ರೆ ತಲೆನೋವು ಬಂದ್ಬಿಡುತ್ತೆ ಬಿಟ್ರೆ, ಮತ್ತೆ ತಲೆನೋವು ಬಂತು ಚಹಾ ಕುಡಿದ್ರೆ ಗುಣ ಆಗುತ್ತೆ ಆ ಥರ ನನಗೆ ಇಲ್ಲ. ಕುಡಿಲ್ಲ ಅಂತಂದ್ರೆ ಬಂದು ಬಿಡುತ್ತೆ. ಈವನ್ ಗ್ರೀನ್ ಟೀ ಆದರೂ ಪರವಾಗಿಲ್ಲ, ಅದನ್ನಾದರೂ ಒಂದು ಸ್ವಲ್ಪ ತಗೊಬೇಕು ಆ ಥರ ನನಗೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಒಂಥರ ಇಷ್ಟ, ತುಂಬಾ ಇಷ್ಟ ನನಗೆ ಚಹಾ ಅಂತಂದರೆ. ಶುಂಠಿ ಚಹಾ ಇರ್ಬೋದು, ಇಲ್ಲ ಯಾಲಕ್ಕಿ ಚಹಾ ಮಾಡ್ತಾರಲ್ಲ, ಅದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ ಫ್ಲೇವರೇ ತುಂಬ ಇಷ್ಟ ಆಗುತ್ತೆ ಹಾಗೆ. ಸೊ ನನ್ನ ಮಗಳಲ್ಲಿ ಕೂತ್ಕೊಂಡಿದ್ದಾಳೆ ನನ್ನ ಜೊತೆಗೆ. ಇವಾಗ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಈಗ ಅಮ್ಮನ ತಿಂಡಿ ಕೊಡು ಅಂತ ಹೇಳಿ. ಯಾ ಗೈಸ್, ಇವಾಗ ನಾನು ತಿಂಡಿ ತಿಂದುಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ.
ರಮಣೀಯಲಾರಿ ಶ್ರೀ ಚಕ್ರಧಾರಿ.
ನನ್ನ ಕಣ್ಕಂಡ್ ಸಾಂಗ್ ಆಡಲ್ಲ.
ನಾನು ಶ್ರೀ ಚಕ್ರಧಾರಿಗೆ ಶಿರಬಾಗಿ.
ಅಲ್ಲಿ ಜಾಗಿಲ್ಲ ಮಗಳೇ, ನೀನು ಗೊಂಬೆ ತಕವ.
Baby
thank you. So ಇಲ್ಲಿ ಮಿಕ್ಸ್ಡ್ ತರಕಾರಿ ಸಾರು ಮಾಡೋಣ ಅಂತ ಹೇಳಿ ಬಂದೆ. ಒಂದ್ ಸ್ವಲ್ಪ ಬ್ಯಾಡಿಗೆ ಮೆಣಸಿರುತ್ತಲ್ವಾ, ಅದು ಹಾಕೊಂಡ್ಬಿಟ್ಟು ಒಂದ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೇನೆ ಮತ್ತೆ ಕೊತ್ತಂಬರಿ ನಾರ್ಮಲಿ ಮಾಡ್ತೀವಲ್ಲ ಹಾಗೆ ಮೆತ್ತೆ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ.
ನನ್ಗೆ ಈ ತರ ಸಾರ್ ಮಾಡೋದು ಕಾಯಿ ಹಾಕಿ ಮಾಡ್ತೀವಿ ಚೆನ್ನಾಗಾಗುತ್ತೆ ಅಂತ ಹೇಳಿ ಕಾಯಿ ಮತ್ತೆ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ನೀರುಳ್ಳಿ ಬರುತ್ತೆ ನೋಡಿ, ಅದನ್ನ ಹಾಕೊಂತೀನಿ. ನೋಡ್ಬೋದು, ಕರ್ದು ಬಿಟ್ಟು ಈ ರೀತಿಯಾಗಿ ಹಾಕೊಂತೀನಿ. ನಂಗೆ ತುಂಬಾ ಇಷ್ಟ ಕಾಯಿ ಸಾರು ಈ ತರ ಮಾಡೋದಂತಂದ್ರೆ. ಒಂದ್ ಸ್ವಲ್ಪ ಸಕ್ಕರೆ ಹಾಕ್ತೀನಿ ನಾನು. ಕೆಲವೊಬ್ರು ಸಕ್ಕರೆ ಬದಲಿಗೆ ಬೆಲ್ಲ ಹಾಕ್ತಾರೆ, ನಂತರ ಬೆಲ್ಲ ಇರ್ಲಿಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯ್ತು. ಹಾಗೆ ಇಲ್ಲಿ ಒಗ್ಗರಣೆಗೆ ಕೊಕೊನಟ್ ಆಯಿಲ್ಗೆ ನಾರ್ಮಲಿ ಒಗ್ಗರಣೆ ಹಾಕ್ತಿವಲ್ವಾ, ಹಾಗೇನೆ ಮಾಡಿದ್ದು. ಸಾಸಿವೆ, ಜೀರಿಗೆ, ಇಂಗು, ಹಾಗೆ ಬೆಳ್ಳುಳ್ಳಿನ ಗುದ್ಬಿಟ್ಟು ಹಾಕ್ತೀನಿ. ನನಗೆ ಇದ್ರ ಸ್ಮೆಲ್ ಇಷ್ಟ. ಬೇವಿನ ಎಲೆ ಎಲ್ಲ ಹಾಕೊಂಡ್ಬಿಟ್ಟು. ಸೊ ಎಸ್ ಗೈಸ್, ಏನ್ ಗೊತ್ತಾ ಗೈಸ್, ಈಗ ನಾವೇನಾದ್ರೂ ಮಾಡ್ತೀವಿ ಅಂತ ಅಂದ್ರೆ ಅದಕ್ಕೆ ರೀಚ್ ಸಿಕ್ಕಿದ್ರೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ರಿಯಲ್ ಆಡಿಯನ್ಸ್ ಅಂತಾನೆ ಹೇಳ್ಬೋದು. ಅವ್ರು ಕೊಡೋ ಪ್ರೀತಿ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಒಂಥರ ಏನೇನೋ ಅಂತಂದ್ರೆ ಏನಾದ್ರೂ ಒಂದು ಸ್ಪೆಷಲ್ ಆಗಿ ಮಾಡ್ಬೇಕು, ಅವ್ರಿಗೆ ಇಷ್ಟ ಆಗತ್ತೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ನಾವ್ ಎಷ್ಟೇ ಪ್ರಯತ್ನ ಪಟ್ಟರು ಅದು ರೀಚ್ ಆಗ್ತಾ ಇಲ್ಲ, ಜನರಿಗೆ ತಲುಪ್ತಾ ಇಲ್ಲ ಅಂದಾಗ ಏನೋ ಒಂಥರ ಡಿಮೋಟಿವೇಶನ್ ಆಗ್ಬಿಡತ್ತೆ. ಸೊ ಯಾ ಗೈಸ್, ನಾನು ಏನ್ ಅನ್ಕೊಂಡಿದೀನಿ ಅಂತಂದ್ರೆ ಡೈಲಿ ಒನ್ ಮಂತ್ ತನಕ ವಿಡಿಯೋಸ್ ಹಾಕೋದು, ಹೇಗ್ ರೀಚ್ ಆಗುತ್ತೆ ಏನು ಅಂತ ಹೇಳಿ ನೋಡೋಣ ಅಂತ ಹೇಳಿ. ತುಂಬಾ ಬೇಜಾರಾಗುತ್ತೆ ಗೈಸ್, ತುಂಬಾ ಕಷ್ಟಪಡ್ತಾ ಇರ್ಬೇಕಾದ್ರೆ ಈ ರೀತಿ ನಮ್ಗೆ ಅದು ರೀಚ್ ಸಿಗ್ತಾ ಇಲ್ಲ, ವಿಡಿಯೋಸ್ ಓಡ್ತಾ ಇಲ್ಲ ಅಂತ ಹೇಳಿದಾಗ. ಮುಂಚೆ ನನಗೆ ಒಂದು ಏನೇ ಹಾಕಿದ್ರು ಚೆನ್ನಾಗಿರೋ ಕಂಟೆಂಟ್ ಕೊಡ್ಬೇಕು ಹಾಗೆ ಹೀಗೆ ಅನ್ನಿಸ್ತಾ ಇತ್ತು. ಬಟ್ ಇವಾಗ ನನಗೆ ಅನ್ಸುತ್ತೆ ನೋಡೋಣ, ರೀಚ್ ಆದ್ಮೇಲೆ ತುಂಬಾ ಚೆನ್ನಾಗಿ ನೆಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಆಗತ್ತೆ ಅಲ್ವಾ ಗೈಸ್? ಒಂದು ತುಂಬಾ ಆಲ್ರೆಡಿ ವಿಡಿಯೋಸ್ ಎಲ್ಲ ಹಾಕಿದೀನಿ, ತುಂಬಾ ಚೆನ್ನಾಗಿ ಚೆನ್ನಾಗಿರೋ ವಿಡಿಯೋಸ್ ಹಾಕಿದೀನಿ. ನನಗೆ ನನ್ನ ವಿಡಿಯೋ ಮೇಲೆ ಗೊತ್ತಿದೆ ಯಾವ ರೀತಿ ಹಾಕಿದೀನಿ ಏನು ಅಂತ ಹೇಳಿ. ಹಾಗಾಗಿ ಇವಾಗ ನನಗೆ ಎಷ್ಟು ಬೇಗ ರೀಚ್ ಸಿಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬೇರೆ ಚಾನಲ್ ಮಾಡ್ಬೇಕು ಅಂತ ಒಂದು ಮನ್ಸಲ್ಲಿ ಇದೆ, ಇದ್ರಲ್ಲಿ ರೀಚ್ ಆಗ್ತಿಲ್ಲ, ಇದ್ರ ಮೇಲೆ ಕೂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಒಂದು ಮೇನ್ ಏನ್ ಹೇಳಿ, ಮೋನೋ ಆಗಿದೆ, ಅದೇ ಮೈನ್ ಆಗೋದು ಗೈಸ್. ಇನ್ನೊಂದ್ಸಲ ಮೋನೋ ಮಾಡ್ಕೋಬೇಕು ಅಂತ ಅಂದ್ರೆ 4000 ವಾಚ್ ಅವರ್ ಮಾಡ್ಕೋಬೇಕು, ಹಾಗೇನೆ 1000 ಸಬ್ಸ್ಕ್ರೈಬರ್ಸ್ ಆಗ್ಬೇಕು. ಇವಾಗ ಸಿಕ್ಕಿದಾರಲ್ವಾ, ಹಾಗಾಗಿ ಏನೋ ಒಂಥರ ಮೇಯ್ನು ಅಂತಂದ್ರೆ ಇದು ನನ್ನ ಚಾನಲ್ ಓಪನ್ ಮಾಡಿದಾಗ ಪ್ರತಿಯೊಬ್ಬರಿಗೂ ಸೆಂಡ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್. ಆಲ್ಮೋಸ್ಟ್ ಇದ್ರಲ್ಲಿ ಇರೋ ಸಬ್ಸ್ಕ್ರೈಬರ್ಸ್ I think ಗೊತ್ತಿರೋರೇ ಜಾಸ್ತಿ ಇರ್ಬೋದು ಅಂತ ಅನ್ಕೊಂತೀನಿ. ರಿಯಲ್ ಆಡಿಯನ್ಸ್ ಅಂತಂದ್ರೆ ಯೂಟ್ಯೂಬ್ ನೋಡೋರೇ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಏನೋ ಸ್ವಲ್ಪ ಜನ ಇರ್ಬೋದು, ಕೆಲವೊಬ್ರು ನಾವು ಹೇಳಿರ್ತೀವಿ ಅದಕ್ಕೋಸ್ಕರ ಸಪ್ಪ ಸಬ ಆಗಿರ್ತಾರೆ. ಸೊ ಯಾವಾಗ್ಲೂ ಎಲ್ಲ ವಿಡಿಯೋಸ್ ನೋಡ್ತಾರೆ ಅಂತ ಇಲ್ಲ, ನೋಟಿಫಿಕೇಶನ್ ಚೆಕ್ ಮಾಡ್ತಾರೆ ಅಂತ ಇಲ್ಲ, ಆ ತರ ಆಗ್ಬಾರ್ದು. ಆಕ್ಚುಲಿ ನಾವೀಗ ಏನೇ ಇರ್ಲಿ, ಈಗ ಫೇಸ್ಬುಕ್ ಆಗ್ಲಿ, ಈ ತರ ರಿಯಲ್ ಆಡಿಯನ್ಸ್ ಅಂತ ಹೇಳ್ತೀವಿ. ಯಾವಾಗ್ಲೂ ಯೂಟ್ಯೂಬ್ ನೋಡೋರು ಇಲ್ಲ ವ್ಲಾಗ್ಸ್ ನೋಡೋರು, ಕೆಲವೊಬ್ರೆಲ್ಲ ಇಷ್ಟಪಡೋರು ಸಿಕ್ಕಿದ್ರೆ ಲಕ್ ಅಂತಾನೆ ಹೇಳ್ಬೋದು. ಆ ತರ ಲಕ್ ಎಲ್ಲರಿಗೂ ಇರೋದಿಲ್ಲ ಅಂತ ಅನ್ಕೊಂತೀನಿ. ಕೆಲವೊಬ್ರಿಗೆ ಬೇಗ ಸಿಗ್ತಾರೆ, ಕೆಲವೊಬ್ರಿಗೆ ತುಂಬಾ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಿಗ್ತಾರೆ. ನೋಡೋಣ ಏನಾಗತ್ತೆ ಅಂತ ಹೇಳ್ಬಿಟ್ಟು I am waiting ಅಂತಾನೆ ಹೇಳ್ಬೋದು. ಯಾ ಓಕೆ ಗೈಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೆಲವೊಬ್ಬರಿಗೆ ನನ್ನ ವಿಡಿಯೋಸ್ ಅಲ್ಲಿ ನಮ್ಮಮ್ಮ ಹೇಳ್ತಾ ಇದ್ರು, ನನ್ನ ಮನೆ ಹತ್ರದವರೆಲ್ಲ ಹೇಳ್ತಾ ಇದ್ರಂತೆ, ಅಂತಂದ್ರೆ ವಿಡಿಯೋಸ್ ನೋಡುದು ತಾನೇ ತಕ್ಷವಿಗೋಸ್ಕರ ಅಂತ ಹೇಳ್ಬಿಟ್ಟು. ಖುಷಿ ಆಗುತ್ತೆ, ಅಟ್ಲೀಸ್ಟ್ ಮಕ್ಳಿಗೋಸ್ಕರನಾದ್ರೂ ಅಂತ ಅಂದ್ರೆ ನೋಡ್ತಾರೆ, ಲೈಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. Okay guys, thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.